Hi friends, welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಏನಪ್ಪ ಇವಳು ಅರಮನೆ ಮುಂದೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದಾಳೆ ಅಂತ ಅನ್ಕೊಂಡ್ರ? ಅಮ್ಮ ಬಂದಿದ್ರಲ್ವಾ, ಅಮ್ಮನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡ್ಬೇಕಿತ್ತು, ಊರಿಗೆ ಹೋಗ್ತಾ ಇದ್ರು. ಅದಕ್ಕೋಸ್ಕರ ನಾವು ಇವಾಗ ಸಬರ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ, ಸ್ವಲ್ಪ ಡ್ರಾಪ್ ಮಾಡಿ ಹೋಗೋಣ ಅಂತ. ಒಂದು 5 ಮಿನಿಟ್ಸ್ ವೇಟ್ ಮಾಡಿದ್ವಿ, ಬಸ್ ಬಂದೇ ಬಿಡ್ತು. ಅದಕ್ಕೋಸ್ಕರ ಅಮ್ಮನ್ನ ಡ್ರಾಪ್ ಮಾಡಿ ನಾವು ತುಂಬಾ ದಿವಸದಿಂದ ಪ್ಲಾನ್ ಮಾಡ್ತಾ ಇದ್ವಿ ಶಾಪಿಂಗ್ ಹೋಗ್ಬೇಕು ಅಂತ, ಫ್ರೆಂಡ್ಸ್ ಎಲ್ಲರೂ ಸೇರಿ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ. ಆ ಕಾಲ ಇವತ್ತೇ ಕೂಡ ಬಂತು, ತುಂಬಾ ಬೇಗನೆ ಕೂಡ ಬಂತು ಅಂತಾನೆ ಹೇಳ್ಬೋದು. ಅಮ್ಮನ್ನ ಡ್ರಾಪ್ ಮಾಡಕ್ಕೆ ಅಂತ ಹೋಗೋ ಅಷ್ಟರಲ್ಲಿ ನಮ್ಮ ಫ್ರೆಂಡ್ ಕೂಡ ಬಂದ್ರು. ನಾವಿಬ್ರು ಸೇರ್ಕೊಂಡು ಇನ್ನೊಂದ್ ಫ್ರೆಂಡ್ ನ ವೇಟ್ ಮಾಡ್ಬೇಕಿತ್ತು. ಅವ್ರು ಕೂಡ ಬಸ್ ಸ್ಟ್ಯಾಂಡಿಗೆ ಬರೋದ್ರಿಂದ ನಾವ್ ಒಂದ್ ಸ್ವಲ್ಪ ಟೈಮ್ ಅಲ್ಲೇ ವೇಟ್ ಮಾಡಿದ್ವಿ. ಅದಾದ್ಮೇಲೆ ಬಂದಿದ್ದು ನಾವು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲಿಗೆ. ನೋಡೋಣ ಏನೆಲ್ಲ ವೆರೈಟೀಸ್ ಇದೆ, ಯಾವ್ಯಾವ ಶಾಪ್ ಅಲ್ಲಿ ನೋಡ್ಕೊಂಡು ಹೋಗೋಣ. ಮತ್ತೆ ಬೇಕಾದ್ರೆ ವರಮಹಾಲಕ್ಷ್ಮಿಗೆ ಇನ್ನೊಂದ್ಸರಿ ಬರ್ಬೋದು, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿಲ್ಲ ಇವಾಗ ಅಂತ ಅಂದ್ರೆ ಅಂತ ನಾವು ನೋಡ್ತಾ ಇದ್ವಿ. ಒಂದೆರಡು ಕಾಟನ್ ಸ್ಯಾರೀಸ್ ಎಲ್ಲ ಇಷ್ಟ ಆಗಿತ್ತು, ಇಲ್ಲಿ ಚೆನ್ನಾಗಿತ್ತು. ಇದೊಂದು ಎರಡು ಪ್ಯಾಟರ್ನ್ ಇಷ್ಟ ಆಗಿತ್ತು, ನೋಡ್ತಾ ಇದ್ವಿ. ಹಾಗೇನೆ ತುಂಬಾನೇ ಚೆನ್ನಾಗಿರುತ್ತೆ. ನಾನ್ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದೀನಿ ಫ್ರೆಂಡ್ಸ್ ಜೊತೆ ಹೋಗಿ. ಆದ್ರೆ ನಾನ್ ಜಾಸ್ತಿ ಶಾಪಿಂಗ್ ಮಾಡೋದು ಅಂತಂದ್ರೆ ನಮ್ಮ ಯಜಮಾನ್ರ ಜೊತೆನೆ ಹೋಗಿ ಮಾಡೋದು. ಏನೇ ತರ್ಬೇಕು ಅಂತಂದ್ರು ಅವ್ರು ಕೂಡ ಬೇಡ ಅನ್ನಲ್ಲ, ನಾವು ಕೂಡ ಬೇಡ ಅನ್ನಲ್ಲ. ಅದಕ್ಕೋಸ್ಕರ ಇಬ್ರು ಒಟ್ಟಿಗೆನೆ ಹೋಗಿ ಶಾಪ್ ಮಾಡ್ತೀವಿ. ಅಪರೂಪ ನಾನ್ ಫ್ರೆಂಡ್ಸ್ ಜೊತೆ ಹೋಗೋದು ಶಾಪಿಂಗಿಗೆ. ಹೋಗೋಣ ಅಂತ ಹೋದ್ವಿ, ತುಂಬಾನೇ ಎಂಜಾಯ್ ಮಾಡಿದ್ವಿ. ಅಲ್ಲಿ ನಮಗೆ ಅಷ್ಟು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ನಾವು ಬಂದ್ವಿ. ಇವಾಗ ಒಂದ್ಸರಿ ಮನ್ನರ್ಸಿಗೆ ಹೋಗಿ ನೋಡೋಣ, ನನ್ನ ಫ್ರೆಂಡ್ಸ್ ಹೇಳ್ತಾ ಇದ್ರು ಮನ್ನರ್ಸಲ್ಲಿ ಓಕೆ ಒಂದ್ ಸ್ವಲ್ಪ ಕಲೆಕ್ಷನ್ಸ್ ಎಲ್ಲ ಓಕೆ ಅಂತ ಇಲ್ಲಿ ಕ್ವಾರ್ಟರ್ಸ್ ಅಲ್ಲಿ ಹೇಳಿದ್ರು ಒಬ್ರು ಆಂಟಿ. ಅದಕ್ಕೋಸ್ಕರ ನೋಡೋಣ ಹೋಗೋಣ ಅಂತ ಅಲ್ಲೇ ಹೋಗ್ತಾ ಹೋಗ್ತಾ ಹಾಗೇನೆ ಜ್ಯುವೆಲರಿ ಐಟಮ್ಸ್ ಅಂತೂ ನನಗೆ ಕಣ್ಣಿಗೆ ಬಿದ್ಬಿಟ್ರೆ ನನಗೆ ತುಂಬಾನೇ ಅಟ್ರಾಕ್ಷನ್ ಆಗುತ್ತೆ. ನೋಡ್ಕೊಂಡ್ವಿ ಅಷ್ಟೇ. ಅದಾದ್ಮೇಲೆ ನೋಡೋಣ, ಫಸ್ಟ್ ಬಟ್ಟೆ ಶಾಪಿಂಗ್ ಮಾಡೋಣ, ಅದಾದ್ಮೇಲೆ ಆ ಶಾಪಿಗೆಲ್ಲ ಹೋದ್ರೆ ಆಯ್ತು ಅಂದ್ಬಿಟ್ಟು ನಾವು ಇವಾಗ ಬಟ್ಟೆ ಶಾಪಿಂಗಿಗೆ ಬಂದ್ವಿ. ಮತ್ತೇನೆ ಚೆನ್ನಾಗಿತ್ತು, ಕಲೆಕ್ಷನ್ಸ್ ಚೆನ್ನಾಗಿತ್ತು. ನಾವು ಮೂರ್ ಜನನು ಒಂದೊಂದ್ ಸ್ಯಾರಿ ತಗೊಂಡ್ವಿ. ಮತ್ತೆ ನಮ್ಮ ಫ್ರೆಂಡ್ಸ್ ಇನ್ನೊಬ್ರು ಹುಣಸೂರಿಂದ ಬಂದಿದ್ರಲ್ವಾ, ಅವ್ರು ಕೂಡ ಎರಡ್ ಸ್ಯಾರಿ ಒಂದ್ ಡ್ರೆಸ್ಸು ತುಂಬಾನೇ ಶಾಪಿಂಗ್ ಮಾಡಿದ್ವಿ. ಅವ್ರದೇ ಶಾಪಿಂಗ್ ಬಾಕಿ ಇದ್ದಿದ್ದು, ಅವ್ರಿಗೋಸ್ಕರನೇ ಶಾಪಿಂಗ್ ಹೋಗಿದ್ದಿದ್ದು ನಾವು. ನಾವಿಬ್ರು ಜೊತೆಲಿ ಹೋಗಿದ್ದಿದ್ದು ಅಷ್ಟೇ. ಅದಾದ್ಮೇಲೆ ನಮಿಗೂ ಕೂಡ ಒಂದೊಂದ್ ಇಷ್ಟ ಆಯ್ತು ಅಂದ್ಬಿಟ್ಟು ಮೂರ್ ಜನನು ತಗೊಂಡ್ವಿ. ಒಂದೊಂದು ಒಂದೇ ತರದ್ದು ಪ್ಯಾಟ್ರನ್, ಆದ್ರೆ ಕಲರ್ಸ್ ಚೇಂಜ್ ಆ ತರ ತಗೊಂಡ್ವಿ. ನಾರ್ಮಲ್ ಸಿಂಪಲ್ ಸ್ಯಾರಿ, ದೇವಸ್ಥಾನಕ್ಕೆಲ್ಲ ಹಾಕೊಂಡು ಹೋಗ್ಬೋದು ಆ ತರ ಸ್ಯಾರಿ ತುಂಬಾನೇ ಚೆನ್ನಾಗಿತ್ತು. ಅದೊಂದು ತಗೊಂಡು ಏನೋ ಒಂಥರ ಅಲ್ಲಿ ಹೋದ ತಕ್ಷಣ ನನಗೆ ಯಾವ್ದು ಅಟ್ರಾಕ್ಷನ್ ಆಗುತ್ತೆ ಅದನ್ನ ತಗೊಂಡ್ಬಿಡ್ತೀನಿ ಅಷ್ಟೇ. ನಮ್ಮನೆಯವ್ರು ಕೂಡ ಏನ್ ಬೇಡ ಬೇಡ ಅನ್ನಲ್ಲ. ವರಮಹಾಲಕ್ಷ್ಮಿ ಶಾಪಿಂಗ್ ಹೋಗ್ತಿದೀನಿ ಅಂತಾನೆ ನಾನು ಹೇಳಿದ್ದೆ ನಮ್ಮ ಮನೆಯವರಿಗೆ. ಓಕೆ ತಗೋ ಅಂತ ಹೇಳಿ ಕಳ್ಸಿದ್ರು. ಅದಾದ್ ನೋಡೋಣ, ಇನ್ನ ಬಂದ್ರೆ ಆಯ್ತು, ನೆಕ್ಸ್ಟ್ ಟೈಮ್ ಬಂದ್ರೆ ಆಯ್ತು, ಇಲ್ಲ ನಾನು ಅಂಗಡಿಗೆ ಹೋದ್ರೆ, ತಮ್ಮನ ಅಂಗಡಿಗೆ ಹೋದ್ರೆ ಅಲ್ಲೂ ನೋಡಿದ್ರೆ ಆಯ್ತು ಅಂದ್ಬಿಟ್ಟು ಇನ್ನ ತುಂಬಾ ಟೈಮ್ ಇದೆ ಅಂದ್ಬಿಟ್ಟು ನಾವು ಇವಾಗ ಸಿಂಪಲ್ ಸ್ಯಾರೀಸ್ ನ ನೋಡ್ತಾ ಇದೀವಿ. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬಾನೇ ಎಂಜಾಯ್ ಮಾಡಿದ್ವಿ, ತುಂಬಾನೇ ನಕ್ವಿ. ಆದ್ರೆ ಇನ್ನ ಟೈಮ್ ಬೇಕಿತ್ತು ನಮ್ಗೆ ಶಾಪಿಂಗಿಗೆ ಅಂತ ನಮಗೆ ಅನ್ನಿಸ್ತಾ ಇತ್ತು.
ನಾವು ಅಮ್ಮನ್ ಡ್ರಾಪ್ ಮಾಡಿ ಹೋದಾಗ್ಲೇನೆ ಒಂದು 11, 11:15ನೇ ಆಗ್ಬಿಟ್ಟಿತ್ತು. ಆದ್ರೆ 1:15, 1:30 ಅಷ್ಟರಲ್ಲಿ ನಾನು ಮನೇಲಿ ಇರ್ಬೇಕಿತ್ತು. ಯಾಕಂದ್ರೆ ಅವತ್ತು ನಮ್ಮ ಮನೆಯವ್ರು ತುಂಬಾನೇ ಬ್ಯುಸಿ ಇದ್ದಿದ್ರಿಂದ ಬಬ್ಲು 1:50ಗೆಲ್ಲ ಬರ್ತಾನೆ, 2 o'clock, okay, 2 ಓ ಕ್ಲಾಕಿಗೆಲ್ಲ ಬರ್ತಾನೆ. ಅವನ್ನ ನಾನೇ ಪಿಕಪ್ ಮಾಡ್ಬೇಕಿತ್ತು. ಅದಕ್ಕೋಸ್ಕರ ಅಷ್ಟರಲ್ಲಿ ನಮ್ ಶಾಪಿಂಗ್ ಮುಗಿಸ್ಕೊಳ್ಳೋಣ ಅಂತ ನಾವು ನೋಡಿದ್ವಿ. ಇಷ್ಟ ಆಯ್ತು ಈ ಶಾಪಲ್ಲಿ ಒಂದ್ ಸ್ವಲ್ಪ ಇಷ್ಟ ಆಯ್ತು, ನೋಡಿದ್ವಿ. ಮತ್ತೆ ನಮ್ ಫ್ರೆಂಡ್ ಬಂದಿದ್ರಲ್ವಾ ಹುಣಸೂರಿಂದ, ಅವ್ರು ಕೂಡ ಒಂದೆರಡು ಸ್ಯಾರೀಸ್ ಎಲ್ಲ ತಗೊಂಡ್ರು, ನೋಡ್ತಾ ಇದ್ವಿ. ಚೆನ್ನಾಗಿತ್ತು ಕಲೆಕ್ಷನ್ಸ್, ಪರವಾಗಿಲ್ಲ. ಇವಾಗೆಲ್ಲ ಕ್ರೇಪ್ ಸಿಲ್ಕ್ಸೇ ತುಂಬಾನೇ ನಡೀತಾ ಇದೆ, ತುಂಬಾನೇ. ಅದ್ರಲ್ಲಿ ಅದಂತೆ ಇದಂತೆ ವೆರೈಟೀಸ್, ಬುಟ್ಟಾಸು, ಲೈನ್ಸು, ಆ ತರದ್ದೇ ಫುಲ್ ಎಲ್ಲಾ ಕಡೆ ನಡೀತಿದೆ. ಇವಾಗಂತೂ ಇನ್ಸ್ಟಾಗ್ರಾಮ್ ಅನ್ನೇ ಒಂದ್ ಮಾರ್ಕೆಟಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ರು ಅದ್ರಲ್ಲೇ ಹಾಕೋದ್ರಿಂದ. ಅದ್ರಲ್ಲೂ ಕೂಡ ಇವಾಗ ಶಾಪಿಗೆಲ್ಲ ಹೋಗೋದ್ ಕಡಿಮೆನೆ ಆಲ್ಮೋಸ್ಟ್ ಅನ್ಕೊಂತೀನಿ. ಮೊದ್ಲಾಗಿದ್ದಿದ್ರೆ ಬಟ್ಟೆ ಅಂಗಡಿಗಳೆಲ್ಲ ತುಂಬಿರ್ತಿತ್ತು ಯಾವ್ದಾದ್ರು ಹಬ್ಬ ಬರ್ತು ಅಂತ ಅಂದ್ರೆ. ಇವಾಗ ಎಲ್ರು ಆನ್ಲೈನ್ ಹಿಡಿದಿರೋದ್ರಿಂದ ಪ್ರತಿಯೊಬ್ರು ಆನ್ಲೈನ್ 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 ಶಾಪಿಂಗ್ ಮಾಡ್ತಾರೆ ಜಾಸ್ತಿ. ನಾನು ಅಷ್ಟೊಂದು ಆನ್ಲೈನ್ ಶಾಪಿಂಗಿಗೆ ಹೋಗಲ್ಲ, ಯಾಕಂದ್ರೆ ನನಗೆ ಎಲ್ಲ ಬಟ್ಟೆ ಎಲ್ಲ ಟಚ್ ಮಾಡಿ ತಗೊಬೇಕು, ಆ ತರ ಇಷ್ಟ ಆಗುತ್ತೆ. ಇವಾಗ ನಾವು ಅಲ್ಲಿ ಸ್ಯಾರೀಸ್ ಎಲ್ಲ ತಗೊಂಡು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಸೆಂದಿಲ್ ಕುಮಾರ್ ಇದೆಯಲ್ಲ, ಅಲ್ಲಿಗೆ ಬಂದ್ವಿ. ಇಲ್ಲಿ ಕೆಳಗಡೆ ಫಸ್ಟ್ ಫ್ಲೋರ್ ಅಲ್ಲಿ ಈ ತರ ಮ್ಯಾಟ್ಸ್ ಆಗಿರ್ಬೋದು, ಪ್ರತಿಯೊಂದು ಐಟಮು ಮನೆಗೆ ಬೇಕಾಗಿರೋ ಪ್ರತಿಯೊಂದು ಐಟಮು, ಈಗ ಕಿಚನಿಗೆ ಬೇಕಾಗಿರೋದಿರ್ಬೋದು, ಮಕ್ಕಳಿಗೆ ಬಟ್ಟೆ ಪ್ರತಿಯೊಂದು ಇಟ್ಟಿದೆ. ನನಗೆ ಗೊತ್ತಿರ್ಲಿಲ್ಲ, ಫಸ್ಟ್ ಟೈಮ್ ನಾನು ಈ ಶಾಪಿಗೆ ಬಂದಿದ್ದು, ಕರ್ಕೊಂಡ್ ಬಂದ್ರು. ತುಂಬಾನೇ ಚೆನ್ನಾಗಿತ್ತು. ಅವರೊಂದು ಗಣಪತಿ ನೋಡ್ತಾ ಇದ್ರು, ಎಷ್ಟು ಚೆನ್ನಾಗಿತ್ತು ಅಂದ್ರೆ ಸೂಪರ್ ಆಗಿತ್ತು. ನಾನು ಕೂಡ ಸನ್ ಗ್ಲಾಸಸ್ ಎಲ್ಲ ನೋಡಿದೆ ಒಂದ್ ಸ್ವಲ್ಪ, ಆದ್ರೆ ತಗೊಳಕ್ ಹೋಗ್ಲಿಲ್ಲ. ಯಾಕಂದ್ರೆ ನನಗೆ ನಮ್ಮ ಮನೆಯವ್ರ ಜೊತೆ ಹೋದಾಗ ತಗೊಳ್ಳೋ ಅಂತ ಖುಷಿ. ಯಾಕಂದ್ರೆ ಅವ್ರು ಹೇಳ್ತಾರಲ್ವಾ, ಇದು ಚೆನ್ನಾಗ್ ಕಾಣಿಸ್ತಿದೆ, ಇದು ಚೆನ್ನಾಗ್ ಕಾಣಿಸ್ತಿದೆ, ಅದ್ ತಗೋ ಇದ್ ತಗೋ ಅಂತ. ತುಂಬಾನೇ ಸನ್ ಗ್ಲಾಸಸ್ ಎಲ್ಲ ಯೂಸ್ ಮಾಡ್ತಿದ್ವಿ ನಾವು ಪುನಾದಲ್ಲೆಲ್ಲ ಇದ್ದಾಗ, ಹೊರಗಡೆ ಹೋಗ್ತಾ ಇದ್ವಿ ಔಟಿಂಗ್ ಹೋಗ್ಬೇಕಾದ್ರೆ ಎಲ್ಲ. ಆದ್ರೆ ಇಲ್ಲಿ ಏನಪ್ಪಾ, ಒಂದು ನೇಲಿಂಗ್ಗೆ ನೇಲ್ ಪಾಲಿಶ್ ಹಾಕೊಳಕ್ಕೂ ನಮಗೆ ಟೈಮ್ ಇಲ್ಲ, ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದೆ ನನ್ನ ಲೈಫ್ ಅಂತೂ. ಹೇಳ್ಬೇಕು ಅಂತ ಅಂದ್ರೆ ಯಾವಾಗ ಫ್ರೀ ಮಾಡ್ಕೊಂತೀನಿ ಅಂತ ನನಗೂ ಗೊತ್ತಿಲ್ಲ. ಫ್ರೀ ಆಗಲ್ಲ ಇನ್ನ ನಮ್ದು ಇದೇ ಲೈಫ್. ಯಾಕಂದ್ರೆ ಮಕ್ಳು, ಲಂಚ್ ಬಾಕ್ಸು, ಅದು ಇದು ಪೂರ್ತಿ 24 ಅವರ್ಸ್ ನಾವ್ ಯಾವಾಗ್ಲೂ ಫ್ರೀ ಆಗಕ್ಕಾಗಲ್ಲ. ಮಧ್ಯರಾತ್ರಿ ಮಕ್ಳು ಅಮ್ಮ ಅಂದ್ರೂನು ಅಷ್ಟ್ ಬೇಗ ಎಚ್ಚರ ಆಗ್ಬಿಡುತ್ತೆ. ಆ ತರ ಲೈಫು ಮಾಮ್ಸ್ದು. ನಾನ್ ಕೂಡ ಎಂಜಾಯ್ ಮಾಡ್ತಾ ಇದ್ದೀನಿ, ಇಲ್ಲ ಅಂತಲ್ಲ. ಆದ್ರೆ ಸ್ವಲ್ಪ ಬ್ಯುಸಿ ಇರುತ್ತೆ. ನಮ್ಗೂನು ಕೂಡ ಒಂದ್ ಸ್ವಲ್ಪ ಟೈಮ್ ಮಾಡ್ಕೊಬೇಕು, ಇವಾಗ ಇವಾಗ ಮಾಡ್ಕೊಬೇಕು ಅಂತ ನಾನು ಅನ್ಕೊಂತಾ ಇದ್ದೀನಿ. ಹಾಗೇನೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕೆ ಅಂದ್ಬಿಟ್ಟೆನೆ ಹೊರಗಡೆ ಬಂದಿದ್ವಿ. ತುಂಬಾನೇ ಖುಷಿ ಆಯ್ತು ಇವತ್ತಿನ ದಿನ. ವೈಟ್ ಇಷ್ಟ ಆಗಿತ್ತು ನನ್ಗೆ, ತಗೊಳ್ಳೋಣ ಅಂತ. ನನ್ನ ಫ್ರೆಂಡ್ ನಾನ್ ವಿಡಿಯೋ ಮಾಡ್ಕೊಡ್ತೀನಿ ಇವತ್ತು ನಿಮ್ಗೆ ಅಂತ ತುಂಬಾನೇ ಸಪೋರ್ಟ್ ಮಾಡ್ತಾರೆ ವಿಡಿಯೋಸ್ ಮಾಡಕ್ಕೆಲ್ಲ. ಮಾಡ್ಬೇಡಿ ಆ ತರ ಏನ್ ಹೇಳಲ್ಲ, ನಾನ್ ಮಾಡ್ಕೊಡ್ತೀನಿ, ನೀವು ಬನ್ನಿ ವಿಡಿಯೋಸ್ ಅಲ್ಲಿ ಜಾಸ್ತಿ. ಯಾಕಂದ್ರೆ ಎಲ್ಲಾ ವಿಡಿಯೋಸ್ ಅಲ್ಲೂ ನೀವ್ ಇರೋದೇ ಇಲ್ಲ, ನೀವೇ ವಿಡಿಯೋಸ್ ಮಾಡ್ತಿರೋದ್ರಿಂದ ನನಗೆ ಯಾರು ವಿಡಿಯೋಸ್ ಮಾಡ್ಕೊಡಕ್ ಇರೋದಿಲ್ಲ. ಅದಕ್ಕೋಸ್ಕರ ನಾನ್ ಹಿಡ್ಕೊಂತೀನಿ, ನೀವ್ ಇವಾಗ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋರಂತೆ ಅಂತ ಹೇಳ್ತಾ ಇದ್ರು. ಇಲ್ಲಿ ಕಟೋರೀಸ್ ಬೌಲ್ಸ್ ಎಲ್ಲ ಚೆನ್ನಾಗಿತ್ತು, ಮರದ್ದೆಲ್ಲ ಇತ್ತು, ತುಂಬಾನೇ ಚೆನ್ನಾಗಿತ್ತು ಎಲ್ಲ. ಪ್ರತಿಯೊಂದು ಕೂಡ ಐಟಮ್ಸ್ ಚೆನ್ನಾಗಿತ್ತು, ಪ್ರೈಸ್ ಕೂಡ ರೀಸನಬಲ್ ಇತ್ತು. ಏನು ಅಷ್ಟೇನ್ ಕಾಸ್ಟ್ಲಿ ಅಂತ ಏನ್ ಅನ್ನಿಸ್ತಾ ಇರ್ಲಿಲ್ಲ.
ಎಲ್ರು ಕೂಡ ಏನೆಲ್ಲ ಬೇಕು ಅದನ್ನೆಲ್ಲ ತಗೊಂಡ್ವಿ. ಎಲ್ಲ ಅಂಗಡಿಗೆ ಹೋದ್ರುನು ಏನೆಲ್ಲ ಬೇಕು ಅಂತಾನೆ ಅನಿಸ್ತಾ ಇತ್ತು ನಮ್ಗೆ ಪ್ರತಿಯೊಂದನು. ನಮ್ಗೆ ಏನೇನ್ ಬೇಕು ನೋಡ್ತಾ ಇದೀರಲ್ವಾ, ಬ್ಯಾಗ್ ಫುಲ್ ಫಿಲ್ ಆಗ್ಬಿಟ್ಟಿದೆ, ಅಷ್ಟೊಂದೆಲ್ಲ ಶಾಪಿಂಗ್ ಮಾಡಿದ್ವಿ ನಾವು. ಈ ಶಾಪಿಗಂತೂ ನನ್ ಮಗನ್ನ ಕರ್ಕೊಂಡ್ ಬಂದ್ಬಿಟ್ಟಿದ್ರೆ ಅಯ್ಯಪ್ಪ, ಅವನಂತೂ ಇಲ್ಲಿಂದ ಹೊರಗಡೆನೆ ಬರ್ತಿರ್ಲಿಲ್ಲ. ವೆರೈಟಿ ಆಫ್ ಟಾಯ್ಸ್ ಇತ್ತು ಅಲ್ಲಿ, ಬೈಕು, ಕಾರು ಪ್ರತಿಯೊಂದು ಇತ್ತು. ಇಲ್ಲಿ ಬಂದಿದ್ದಿದ್ರೆ ಅವನಿಗೆ ಏನಾದ್ರೂ ಬೇಕಾಗೇ ಇತ್ತು ಹೇಳ್ಬೇಕು ಅಂತಂದ್ರೆ. ಎಷ್ಟ್ ಚೆನ್ನಾಗಿತ್ತು ಅಂತಂದ್ರೆ ತುಂಬಾನೇ ಚೆನ್ನಾಗಿತ್ತು. ಅವ್ರು ಬಂದಾಗ್ಲೇನೆ ತಕ್ಕೊಡ್ಬೇಕು ಇದೆಲ್ಲ, ನಾವಾಗೆ ಖುಷಿಯಿಂದ ತಕ್ಕೊಟ್ರು ಮತ್ತೆ ನೆಕ್ಸ್ಟ್ ಟೈಮ್ ಹೋದಾಗ ಹಾ ಇಲ್ಲ ಇದ್ರೂನು ನನಗ್ ಬೇಕೇ ಬೇಕು, ಮನೇಲಿ ಇದ್ರೂನು ಪರವಾಗಿಲ್ಲ ಬೇಕೇ ಬೇಕು ಅಂತಾರೆ. ಅದಕ್ಕೋಸ್ಕರ ನಾನ್ ಒಬ್ಳೆ ಹೋದಾಗ ನಾನು ಅವ್ರಿಗೆ ಟಾಯ್ಸ್ ಏನು ತಕ್ಕೊಡೋದೇ ಇಲ್ಲ ಹೇಳ್ಬೇಕು ಅಂತಂದ್ರೆ. ಅವ್ರಿಗೇನೆ ಬೇಕು ಅನ್ನಿಸ್ದಾಗ ಕೇಳ್ತಾರಲ್ವಾ, ಆವಾಗ್ಲೇ ತಕ್ಕೊಟ್ರೆ ಆಯ್ತು ಅಂತ. ಪಾತ್ರೆ ಐಟಮ್ಸ್ ಎಲ್ಲ ಕೂಡ ತುಂಬಾನೇ ಚೆನ್ನಾಗಿತ್ತು. ನ್ಯೂ ಕಲೆಕ್ಷನ್ಸ್ ಇತ್ತು. ಬಾಕ್ಸ್ ಎಲ್ಲ ಇವಾಗೆಲ್ಲ ಲೆಂತ್ ಬರಲ್ಲ ಜಾಸ್ತಿ, ಸ್ವಲ್ಪ ಅಗ್ಲ ಬರುತ್ತೆ. ಒಂದ್ 3 ಕಿಲೋಸ್ ಎಲ್ಲ ಹಾಕ್ಬೋದಿತ್ತು, ಅಷ್ಟು ತುಂಬಾನೇ ಚೆನ್ನಾಗಿತ್ತು ಎಲ್ಲ. ಇಲ್ಲಿ ಮುಗಿಸ್ಕೊಂಡು ನಾವು ಒಂದ್ ಸ್ವಲ್ಪ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಎಲ್ಲ ನೋಡೋಣ ಅಂತ ಹೋಗ್ತಾನೆ ಇದ್ವಿ. ಒಂದ್ ಶಾಪಿಗೆ ಹೋದ್ವಿ, ಅಲ್ಲಂತೂ ಏನೋ ನಾವ್ ಏನು ತಗೊಂಡೇ ಇಲ್ಲ ಅನ್ನೋ ತರ ತುಂಬಾನೇ ಪ್ರೈಸ್ ಹೇಳ್ತಾ ಇದ್ರು. ಅಲ್ಲಿ ನಮ್ಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಹೊರಗಡೆ ಬಂದ್ವಿ ಮತ್ತೇನೆ. ಅದಾದ್ಮೇಲೆ ರೋಡ್ ಸೈಡೇ ನೋಡ್ಕೊಂಡು ಹೋಗ್ತಿದ್ವಿ, ಅಲ್ಲೂ ಕೂಡ ಹಾಗೇನೆ ಒಂದ್ ಇಷ್ಟ ಆಗಿತ್ತು ಇಬ್ರಿಗೂನು, ನಮ್ ಫ್ರೆಂಡ್ಸಿಗೆಲ್ಲ ಇಷ್ಟ ಆಗಿತ್ತು. ನೋಡಿದ್ವಿ, ವೇರ್ ಮಾಡಿ ಕೂಡ ನೋಡಿದ್ವಿ. ಅದಾದ್ಮೇಲೆ ಹಿಂದೆ ನೋಡಿದ್ರೆ ಅದು ಥ್ರೆಡ್ ಅಲ್ಲಿ ಕಟ್ಟಿದ್ರು. ಇನ್ನೊಂದು ವೈಟ್ ಥ್ರೆಡ್ ಬರುತ್ತಲ್ಲ ಸ್ವಲ್ಪ ಗಟ್ಟಿ ಇರೋದು, ಅದ್ರಲ್ಲಿ ಇದ್ದಿದ್ರೆ ನಾವು ಒಂದೊಂದು ತಗೊಳ್ಳೋಣ ಅಂತ ಅನ್ಕೊಂತಾ ಇದ್ವಿ. ತುಂಬಾನೇ ಇಷ್ಟ ಆಗಿತ್ತು ಈ ಸೆಟ್ ನನಗೆ. ನೋಡೋಣ ನೆಕ್ಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಹೋಗ್ತೀನಲ್ಲ, ಅಲ್ಲೂ ಕೂಡ ರೀಸನಬಲ್ ಪ್ರೈಸ್ ಸಿಗುತ್ತೆ ಚಿಕ್ಕಪೇಟೆಲೆಲ್ಲ, ಮಲ್ಲೇಶ್ವರಂ ಚಿಕ್ಕಪೇಟೆಲೆಲ್ಲ, ಅಲ್ಲಿ ನೋಡೋಣ ಅಂತ ನನ್ನ ತಂಗಿ ಕೂಡ ಫೋನ್ ಮಾಡಿ ಹೇಳಿದೀನಿ, ನನಗೆ ಅದು ಇಷ್ಟ ಆಗಿದೆ ನೋಡು ಅಂತ. ಅದಾದ್ಮೇಲೆ ನಾವು ಇದು ಫೇಮಸ್ ಶಾಪು, ಇಲ್ಲಿ ದೇವರಾಜ ಮಾರ್ಕೆಟ್ ಇಂದ ಅಪೋಸಿಟ್ ಇದೆ ಅಲ್ವಾ, ಶಾಪ್ ನೇಮ್ ಅನ್ನೋದು ಫ್ರೆಂಡ್ ಮಾಡ್ತೀನಿ ವಿಡಿಯೋನ ಅಂತ ಅಂದ್ರು, ನನ್ಗೆ ಅಷ್ಟು ಗೊತ್ತಾಗಿಲ್ಲ. ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ತುಂಬಾ ಫೇಮಸ್ ಆಗಿದೆ ಇದು, ನೋಡಿದೀನಿ. ಅಲ್ಲಿ ಬಂದ್ಬಿಟ್ಟು ನಾವು ಬಾದಾಮ್ ಮಿಲ್ಕ್ ನ ಕುಡಿದ್ವಿ, ತುಂಬಾನೇ ಎಂಜಾಯ್ ಮಾಡಿದ್ವಿ. ಮತ್ತೆ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ನನ್ಗೆ ಮರ್ತೋಗ್ತಾ ಇತ್ತು ಸ್ವಲ್ಪ ಸ್ವಲ್ಪ. ಮಾರ್ಕೆಟ್ ಒಳಗಡೆ ಎಲ್ಲ ಹೋಗಿದ್ವಿ, ಅಲ್ಲಿ ವಿಡಿಯೋಸೇ ಮಾಡ್ಕೊಂಡಿಲ್ಲ, ಸುಮ್ನೆ ಓಡಾಡ್ಕೊಂಡು ಬಂದ್ವಿ. 1:50ರೊಳಗಡೆ ಮನೆಗ್ ಬರ್ಬೇಕಾಗಿರೋದ್ರಿಂದ ಬಬ್ಲನ್ ಕಳ್ಕೊಳಕ್ಕೆ ಅಷ್ಟೇನೆ ನಮಗೆ ಇವತ್ತು ಟೈಮ್ ಸ್ಪೆಂಡ್ ಮಾಡಕ್ ಆಗಿದ್ದು. ಅದಕ್ಕೋಸ್ಕರ ನಾವ್ ಯಾವಾಗಾದ್ರೂ ಇನ್ನ ಒಂದಿನ ಟೈಮ್ ಫ್ರೀ ಮಾಡ್ಕೊಂಡು ಮತ್ತೆ ವರಮಹಾಲಕ್ಷ್ಮಿ ಶಾಪಿಂಗ್ಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ನೋಡೋಣ ಯಾವಾಗ ಟೈಮ್ ಮಾಡ್ಕೊಂತೀವಿ ಅಂತ. ಆ ವಿಡಿಯೋಸ್ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.